ಸಿದ್ದರಾಮಯ್ಯನವ್ರ ಪುತ್ರ ಯತೀಂದ್ರ ಲೋಕಸಭೆ ಚುನಾವಣೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆಯುತ್ತೆ, ಹೆಚ್ಚು ಸ್ಥಾನ ಗೆಲ್ಲಿಸಿ ಮುಖ್ಯಮಂತ್ರಿ ಸ್ಥಾನ ಮುಂದುವರಿಬೇಕು ಅಂತ.
ಇದು ತುಂಬ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಸಿದ್ದರಾಮಯ್ಯನವರು ಈ ಒಂದು ಲೋಕಸಭೆ ಚುನಾವಣೆ ಆದ ನಂತರ ಯಾವ ಕಾರಣಕ್ಕೂ ಕರ್ನಾಟಕ ರಾಜ್ಯದಲ್ಲಿ Congress ಪಕ್ಷಕ್ಕೆ ಹೆಚ್ಚಿಗೆ ಬಹುಮತ ಬರಲ್ಲ, ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿಯಲ್ಲ. ಇದು ತೀರ್ಮಾನದ ಮಾತು ಯತೀಂದ್ರವ್ರ ಬಾಯಲ್ಲಿ ಬಂದಿರೋದು. ನಮ್ಮಪ್ಪನ ಮುಖ್ಯಮಂತ್ರಿಯಾಗಿ ಮುಂದುವರಿಸೋದಕ್ಕೆ ದಯವಿಟ್ಟು ಹೋರಾಟ ಮಾಡಬೇಕು ಅಂತ ಒಂದು ಸರಿ ಹೇಳಿದ್ರು. ಇನ್ನೊಂದು ಸರಿ ಹೇಳಿದ್ರು, ಅತಿ ಹೆಚ್ಚು ಸ್ಥಾನ Congress ನ್ನು ತಗೊಂಡು ನಮ್ಮಪ್ಪ 5 ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮತ್ತೊಂದು ಸರಿ ಹೇಳಿದ್ರು. ಆದರೆ ಇದು ಅವ್ರಿಗೆ ಯಾಕೆ ಅನುಮಾನಗಳು ಬಂತು? ದೇಶದಲ್ಲಿ ಅನೇಕ ಪಕ್ಷಗಳಿದೆ, ಅನೇಕ ಸರ್ಕಾರಗಳಿದೆ. ಯಾವುದೇ ಪಕ್ಷ ಯಾವುದೇ ಸರ್ಕಾರದ ಮುಖ್ಯಮಂತ್ರಿ ಮಗ ಹೇಳದೇ ಇರೋದನ್ನು ಸಿದ್ದರಾಮಯ್ಯನವ್ರ ಮಗ ಯತೀಂದ್ರನೇ ಯಾಕೆ ಹೇಳ್ತಿದ್ದಾರೆ? ಅವ್ರಿಗೆ ಗೊತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಜನರಿಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದ್ಬಿಟ್ಟಿದ್ದೇವೆ. ಜನರಿಗೆ ಅಧಿಕಾರಕ್ಕೆ ಮೋಸ ಮಾಡಿ ಬಂದಿರೋದ್ರಿಂದ Congress ಶಾಸಕರಿಗೂ ಅರ್ಥ ಆಗಿದೆ, ನಾವು ಇನ್ನು ಜನಗಳ ಹತ್ರ ಯಾವುದೂ ಅಭಿವೃದ್ಧಿಗಳ ಕೆಲಸ ಮಾಡ್ದೇನೆ ನಾವು ಮತ್ತೆ ಚುನಾವಣೆಗೆ ಹೋದರೆ ನಾವು ಗೆಲ್ಲಲ್ಲ. ಹಾಗಾಗಿ ಹೇಗಾರೂ ಮಾಡಿ ಮುಖ್ಯಮಂತ್ರಿ ನಮ್ಮಪ್ಪ ಮುಂದುವರಿಬೇಕು ಅಂತ ಹೇಳ್ಕೊಂಡು ಸ್ವತಃ ಸಿದ್ದರಾಮಯ್ಯನವ್ರ ಮಗ ಹೇಳಿದ್ದಾರೆ 5 ವರ್ಷ ಮುಂದುವರಿಬೇಕು ಅಂತ. ತಕ್ಷಣವೇ Congress ನವರು ಉಳಿದ ರಿಯಾಕ್ಷನ್ ಏನು? ಪರಮೇಶ್ವರ್ ಇರ್ಬೋದು, ಬೇರೆ ಬೇರೆ ಹೇಳ್ತಿರೋದೇನು, ಸತೀಶ್ ಜಾರಕಿಹೊಳಿ ಅವರೆಲ್ಲ ಹೇಳೋದೇನು? ತೀರ್ಮಾನ ಮಾಡೋದು ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ 5 ವರ್ಷ ಇರೋದೋ ಬಿಡೋದೋ ಸಿದ್ದರಾಮಯ್ಯ ಮಾಡೋದಲ್ಲ, Congress ಪಕ್ಷದ ಹೈಕಮಾಂಡ್ ಮಾಡೋದು. ಅಂದರೆ ಯತೀಂದ್ರ ಹೇಳಿದ ಮಾತಿಗೆ ನಮ್ಮ ಒಪ್ಪಿಗೆ ಇಲ್ಲ, ಅವರು 5 ವರ್ಷ ಇರಲ್ಲ, ಇದು ಅವ್ರ ಭಾವನೆಗಳು. ಇದು Congress ಪಕ್ಷ ಆಂತರಿಕವಾಗಿ ಅವರಲ್ಲಿರೋಂಥ ಭಿನ್ನತೆ ದಿನ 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 ಬಹಿರಂಗ ಆಗ್ತದೆ. ಲೋಕಸಭೆ ಚುನಾವಣೆ ಆಗ್ತಿದ್ದಂಗೆ ಇದು ಸ್ಫೋಟ ಆಗುತ್ತೆ. ಭಾರತೀಯ ಜನತಾ ಪಾರ್ಟಿ 28ಕ್ಕೆ 28 ಸ್ಥಾನವನ್ನು ನಾವು ಗೆಲ್ತೇವೆ, ರಾಜ್ಯದಲ್ಲಿ Congress ಸರ್ಕಾರ ಇರಲ್ಲ. ಇಷ್ಟು ಹೇಳಬಲ್ಲೆ.